ಹಾಯ್, ಹಲೋ, ನಮಸ್ಕಾರ. ನಾನಿವತ್ತು ಈ ವಿಡಿಯೋದಲ್ಲಿ ಒಂದಷ್ಟು ಸಾಮಾನುಗಳನ್ನ ತರಿಸಿದ್ದೆ ಪನ್ಸಾರಿ ಅಂಗಡಿಯಿಂದ, ಪಾಪುಗೆ ಮತ್ತು ನನಗೆ ಅಂತ ಹೇಳ್ಬಿಟ್ಟು. ಏನೇನು ತರಿಸಿದ್ದೀನಿ ಅಂದ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಮೊದಲನೇಯಾಗಿ ಸಾಂಬ್ರಾಣಿ. ಸಾಂಬ್ರಾಣಿನ ಕೆಂಡ ಕಾಯಿಸೋದಕ್ಕೆ ಆಗ ಯೂಸ್ ಮಾಡ್ತಾಯಿದ್ರು. ಬಟ್ ಇವಾಗ ಡಾಕ್ಟರ್ ಅದನ್ನು ಸಜೆಸ್ಟ್ ಮಾಡೋದಿಲ್ಲ. ಬ್ರೀತಿಂಗ್ ಪ್ರಾಬ್ಲಮ್ಸ್ ಆಗುತ್ತೆ ಮಗುಗೆ ಮತ್ತು ತಾಯಿಗೆ ಅಂತ ಹೇಳಿಬಿಟ್ಟು ಅದನ್ನು ಅವ್ರು ಎನ್ಕರೇಜ್ ಮಾಡೋದಿಲ್ಲ. ಅದನ್ನು ಬಿಟ್ಟು ನೆಕ್ಸ್ಟು ಇಲ್ಲಿ ನೀವು ಬೇಕಂದರೆ ಸಾಂಬ್ರಾಣಿನ ಮನೆಯಲ್ಲಿ ಪೂಜೆ ಮಾಡುವಾಗ ಬೇಕಂದರೆ ಯೂಸ್ ಮಾಡ್ಕೋಬೋದು. ಅದು ಪಾಸಿಟಿವ್ ವೈಬ್ಸ್ನ ಕ್ರಿಯೇಟ್ ಮಾಡುತ್ತೆ ಮನೆಯಲ್ಲಿ ಅಂತ ಅಂದ್ಬಿಟ್ಟು ಕೆಂಡದಲ್ಲಿ ಸಾಂಬ್ರಾಣಿ ಹಾಕಿ ಪೂಜೆಯನ್ನು ಮಾಡಲಿಕ್ಕೆ ಉಪಯೋಗಿಸ್ಕೋಬೋದು. ಇಲ್ಲಿ ಬಜೆ, ಜಾಯಿಕಾಯಿ ಮತ್ತು ಕಸ್ತೂರಿ ಮಾತ್ರೆ ಮತ್ತು ಆಲ್ಮಟ್ಟಿ ಇಷ್ಟನ್ನು ಕೂಡ ತರಿಸಿದ್ದೀನಿ. ಬಜೆ ಬಂದ್ಬಿಟ್ಟು, ಬಜೆ ಏನಪ್ಪ ಯೂಸ್ ಮಾಡುತ್ತೆ ಅಂದರೆ ಮಕ್ಕಳಲ್ಲಿ ಹಸಿವನ್ನು ಜಾಸ್ತಿ ಮಾಡುತ್ತೆ. ಮಕ್ಕಳಲ್ಲಿ ಮುಂದೆ ಮಾತಾಡುವಾಗ ಸ್ಪಷ್ಟತೆಯಿಂದ ಮಾತಾಡಬಹುದು, ಅದಕ್ಕೆ ಯೂಸ್ ಮಾಡುತ್ತೆ. ಮತ್ತು ಬೇಗ ಆರಗ್ನೆ ಆಗಲ್ಲ ಒಂದೊಂದು ಮಗುಗೆ, ವಾಂತಿ ಮಾಡ್ಕೊಳ್ಳೋದು ಆ ಥರ ಎಲ್ಲ ಮಾಡ್ತಾಯಿರ್ತವೆ, ಅದನ್ನು ಕೂಡ ಅದು ಹೆಲ್ಪ್ ಮಾಡುತ್ತೆ. ನೆಕ್ಸ್ಟು ಇದು ಬಂದುಬಿಟ್ಟು ಜಾಯಿಕಾಯಿ ಬಂದು, ಜಾಯಿಕಾಯ್ದು ಏನಪ್ಪ ಯೂಸು ಅಂತಂದರೆ ಜಾಯಿಂಟ್ ಮತ್ತು ಮಸಲ್ಸ್ ಪೇಯ್ನ್ ಏನಾದರೂ ಇತ್ತು ಅಂದರೆ ಅದನ್ನು ಇಂಪ್ರೂವ್ ಮಾಡುತ್ತೆ. ಒಳ್ಳೆ ನಿದ್ದೆ ಬರೋದಕ್ಕೆ ಕೂಡ ಇಂಪ್ರೂವ್ ಮಾಡುತ್ತೆ. ಮತ್ತು ಮಗುವಿನಲ್ಲಿ ಜೀರ್ಣಶಕ್ತಿ ತುಂಬ ಚೆನ್ನಾಗಿ ಅದು ಆಗಲಿ ಅಂತ ಅಂದ್ಬಿಟ್ಟು ಕೂಡ ಜಾಯಿಕಾಯಿನ ಕೊಡ್ತಾರೆ. ಅದು ಮೆದುಳಿನ ಬೆಳವಣಿಗೆಗೂ ಕೂಡ ಅದು ತುಂಬ ಸಹಾಯಕಾರಿಯಾಗಿದೆ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಕಸ್ತೂರಿ ಮಾತ್ರೆ, ಒಂದು ಕಸ್ತೂರಿ ಮಾತ್ರೆನ ಎದೆ ಹಾಲಲ್ಲಿ ತೆಗೆದು ಹಾಕೋದ್ರಿಂದ ಮಕ್ಕಳಲ್ಲಿ ಶೀತ, ಕೆಮ್ಮು ಅಥವಾ ಎದೆಯಲ್ಲಿ ಕಫ ಕಟ್ಟೋದು ಈ ಥರ ಏನಾದರೂ ಇತ್ತು ಅಂದರೆ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಇದು ಆಲ್ಮಡ್ಡಿ. ಆಲ್ಮಡ್ಡಿನೂ ಕೂಡ ಅಷ್ಟೇ ಶೀತ ಹೊಡೆಯುತ್ತೆ ಅಂತ ಹೇಳಿಬಿಟ್ಟು ಕೆಂಡದಲ್ಲಿ ಕಾಯಿಸಿ ಕೊಡ್ತಾರೆ. ನಮ್ಮ ಮನೆಯಲ್ಲಿ ಆಲ್ಮಟ್ಟಿ ಮತ್ತು ಬೆಳ್ಳುಳ್ಳಿ ಸಿಪ್ಪೆ ಇದನ್ನೆಲ್ಲ ಹಾಕ್ತಾರೆ. ಇನ್ನು ಬೇರೆಯವರೆಲ್ಲ ಇನ್ನೂ ತುಂಬ ಸಿಗುತ್ತೆ ಆಯುರ್ವೇದಿಕ್ ಶಾಪಲ್ಲಿ, ಅದನ್ನೆಲ್ಲ ಯೂಸ್ ಮಾಡ್ತಾರೆ. ಬಟ್ ನಮ್ಮ ಮನೆಯಲ್ಲಿ ಇವೆರಡನ್ನೇ ಹಾಕಿ ಕೆಂಡಕ್ಕೆ ಹಾಕ್ಬಿಟ್ಟು ಮಗುನ ಮತ್ತು ಬಾಣಂತಿದು ತಲೆನ ಕಾಯಿಸ್ತಾರೆ. ಮತ್ತು ಕಾಟನ್ ಬಟ್ಟೆಗಳಿದ್ದರೆ ಅದನ್ನ ಯೂಸ್ ಮಾಡಿಕೊಂಡು ಅದರದ್ದು ಶಾಖ ಏನು ತೊಗೊಳ್ತೀವಿ ಅದನ್ನು ಜಾಯಿಂಟ್ಸ್ಗಳಿಗೆಲ್ಲ ಇಟ್ಟು ಮತ್ತು ನೀಟಾಗಿ ಮೈಯೆಲ್ಲ ಸ್ನಾನ ಆದಾಗ ಒರೆಸೋದಕ್ಕೆ ಕೂಡ ಇದನ್ನು ಯೂಸ್ ಮಾಡ್ತಾರೆ. ಸ್ವಲ್ಪ ಸ್ವಲ್ಪ ಇದು ಸ್ಟಿಕ್ಕಿ ಫಾರ್ಮಲ್ಲಿರುತ್ತೆ. ಸ್ವಲ್ಪ ಸ್ವಲ್ಪ ಅದನ್ನ ತೊಗೊಂಡು ಕೆಂಡಕ್ಕೆ ಹಾಕಿ ಯೂಸ್ ಮಾಡೋದ್ರಿಂದ ಒಳ್ಳೆ ಫ್ಲೇವರು ಇದೆ, ಮೀನ್ಸ್ ಅಂದರೆ ಒಳ್ಳೆ ಘಮ ಕೂಡ ಇದೆ ಮತ್ತು ಇದು ಆರೋಗ್ಯಕ್ಕೂ ಕೂಡ ಅಷ್ಟೇ ತುಂಬ ಒಳ್ಳೆಯದು. ನಿಮ್ಮ ಮನೆಗಳಲ್ಲಿ ಬೆಂಕಿ ಕಾಯಿಸೋದಕ್ಕೆ ಅಂತಂದರೆ ಶೀತ ಹೊಡೆಯೋದಕ್ಕೆ ಏನು ಯೂಸ್ ಮಾಡ್ತೀರಾ ಅಂತ ತಿಳಿಸಿ. Thank you.